Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು ವಿಡಿಯೋ ಹಾಕಿ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಯಾಕೆ ವಿಡಿಯೋ ಹಾಕಿಲ್ಲ, ಯಾಕೆ ವಿಡಿಯೋ ಹಾಕಿಲ್ಲ, ನಾವು ನೋಡ್ತೀವಿ ನಿಮ್ಮ ವಿಡಿಯೋ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ, ವಿಡಿಯೋ ಹಾಕಿ ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಆ ಕಮೆಂಟೆಲ್ಲ ನೋಡಿ ನನಗೆ ತುಂಬ ಖುಷಿ ಆಯಿತು. ಏನು ರೀಸನ್ ಇಲ್ಲ, ಮಾಡಬಾರ್ದು ಅಂತ ಏನಲ್ಲ, ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಮಾಡಿರಲಿಲ್ಲ ಅಷ್ಟೇ. ಅಂದರೆ ಇವಾಗ ತುಂಬ ಮಳೆ ಅಲ್ವಾ, ಹಾಗಾಗಿ ಮಾಡಿರಲಿಲ್ಲ. ಇದು ಹಳೆ ವಿಡಿಯೋನೇ, ವಿಡಿಯೋ ಶೂಟ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ಎಡಿಟ್ ಮಾಡಿ ಹಾಕಿರಲಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಕಮೆಂಟ್ಸ್ಗಳನ್ನ ನೋಡಿದೆ. ತುಂಬ ಜನ ಕಮೆಂಟ್ ಮಾಡಿದ್ರಲ್ವ, ಯಾಕೆ ವಿಡಿಯೋನ ಹಾಕಿಲ್ಲ ಅಂಥೇಳಿ. ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಎಡಿಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ.
ಇವತ್ತು ನಾನು ಬೆಳಗ್ಗೆನೇ ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡು ಒಂದು ಸಣ್ಣದಾಗಿ ರಂಗೋಲಿನ ಹಾಕ್ತಾಯಿದ್ದೀನಿ. ನಮ್ಮ ಕಡೆ ಅಂತೂ ತುಂಬ ಅಂದರೆ ತುಂಬಾ ಮಳೆ. ನಿಮ್ಮ ಕಡೆ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರ್ಯಾರು ಎಲ್ಲೆಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಕೂಡ ತಿಳಿಸಿ, ನನಗೂ ಗೊತ್ತಾಗುತ್ತೆ ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ. ನೋಡಿ, ಸಣ್ಣದಾಗಿ ಒಂದು ರಂಗೋಲಿನ ಬಿಡಿಸ್ತಾ ಇದ್ದೀನಿ ಬೆಳಗ್ಗೆ ಅಷ್ಟೇ. ಇದು ತುಂಬ ದಿನ ಆಯಿತು ವಿಡಿಯೋ ಮಾಡಿಕೊಂಡು, ಹಾಗಾಗಿ ಇವಾಗ ಮಳೆ ಇಲ್ಲ ಅಷ್ಟೇ. ಇವಾಗ ಇವಾಗಂತೂ ತುಂಬಾ ಮಳೆ. ಮೊನ್ನೆ ಶುಕ್ರವಾರದಿಂದ ಅಂತೂ ತುಂಬಾ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಇವಾಗ ನೋಡ್ತಾ ಇರ್ಬೋದು, ಒಳಗಡೆ ಬಂದೆ ನಾನು. ಹೊರಗಡೆ ರಂಗೋಲಿ ಎಲ್ಲ ಹಾಕಿ ಮುಗಿಸಿ ಆದಮೇಲೆ ಒಳಗಡೆ ಬಂದಿದ್ದೀನಿ, ಸ್ವಲ್ಪ ಟೀ ಏನಾದರೂ ಮಾಡಿಕೊಂಡು ಕುಡಿಯೋಣ ಅಂಥೇಳಿ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಹಾಲು ತರಿಸೋದು ಮರ್ತೋಗ್ಬಿಟ್ಟಿತ್ತು, ಹಾಗಾಗಿ ನಾನೇನು ಮಾಡಿದೆ, ಸ್ವಲ್ಪ ಹಾಲು ಪೌಡರ್ ಇತ್ತು ಮನೇಲಿ, ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಅಂದರೆ ರಾತ್ರಿಯೇ ಮುಂಚೆನೇ ತರಿಸಿ ಇಟ್ಕೊಂಡಿರ್ತೀನಿ ಒಂದೊಂದು ಟೈಮು, ಒಂದೊಂದು ಟೈಮು ಬೆಳಗ್ಗೆನೇ ತರಿಸ್ಕೊತೀನಿ. ಅಂದರೆ ಇವತ್ತು ಬೆಳಗ್ಗೆ ತರಿಸ್ತಿಲ್ಲ, ಹಾಗಾಗಿ ಹಾಲು ಪೌಡರ್ ಹಾಕ್ಬಿಟ್ಟೇ ಮಾಡ್ತಾಯಿದ್ದೀನಿ. ನಾನು ಜಾಸ್ತಿ ಹಾಲು ಪೌಡ್ರ್ ಹಾಕಿ ಟೀ ಮಾಡೋದು ಕಮ್ಮಿ, ಯಾಕಂದರೆ ಅದು ತುಂಬ ಹೀಟ್ ಆಗುತ್ತೆ ನನಗೆ, ಅದು ಹಿಡ್ಸೋದಿಲ್ಲ. ಹಾಗಾಗಿ ನಾನು ಅದನ್ನು ಕುಡಿಯೋಕ್ಕೆ ಹೋಗಲ್ಲ. ಯಾವಾಗಾದರೂ ಒಂದು ಒನ್ ಟೈಮ್ ಹಾಲು ಇಲ್ಲದೆ ಇರುವಾಗ ಈ ಥರ ಮಾಡಿಕೊಂಡು ಕುಡಿತಾ ಇರ್ತೀನಿ. ಅಂದರೆ ಶಿಶ್ವಾರದಲ್ಲೆಲ್ಲ ಕೊಡ್ತಾರಲ್ಲ ಆ ಆ ಹಾಲು ಪೌಡರ್ ಇದು, ಅಂದರೆ ನಮ್ಮ ಅತ್ತಿಗೆಗೆ ಕೊಡ್ತಾರೆ, ಹಾಗಾಗಿ ಅದನ್ನು ಯೂಸ್ ಮಾಡ್ತೀನಿ ಅವಾಗ ಅವಾಗ ಅಷ್ಟೇ. ತುಂಬ ಇರುತ್ತಲ್ಲ ಅವ್ರ ಮನೇಲಿ, ಏನಾದರೂ ಸ್ವೀಟ್ ಮಾಡೋಣ ಅಂತ ತೊಗೊಂಡು ಬಂದಿರ್ತೀನಿ ಹಾಲು ಪೌಡರಿಂದ. ಬಟ್ ಸ್ವೀಟ್ ಮಾಡೋಕ್ಕೆ ಟ್ರೈ ಮಾಡೇ ಇಲ್ಲ ನಾನು. ಈ ಥರ ಹಿಂಗೆ ಅವಾಗವಾಗ ಟೀ ಎಲ್ಲ ಮಾಡಿಕೊಂಡು ಕುಡಿದೆ ಖಾಲಿ ಮಾಡಿಟ್ಟಿರ್ತೀನಿ.
ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ತುಂಬ ಜನ ಇವಾಗ ನನಗೆ ಗೊತ್ತಿರೋರೇ ಇದ್ದಾರೆ ಸ್ವಲ್ಪ ಜನ. ಅವ್ರು ಯಾರೂ ನನಗೆ ಯಾಕೆ ವಿಡಿಯೋ ಮಾಡಿ ಹಾಕ್ತಿಲ್ಲ ಅಂತ ಯಾರೂ ಕೇಳಿಲ್ಲ. ಬಟ್ ನೀವು ನನಗೆ ಸಪೋರ್ಟ್ ಮಾಡ್ತಾ ಇರೋರು ತುಂಬ ಜನ ಇದ್ದೀರಾ, ನೀವು ಕೇಳ್ತಾ ಇದ್ದೀರಾ, ತುಂಬ ಖುಷಿ ಆಯಿತು ನನಗೆ. ಹಾಗೆ ಮನೆಗೆಲ್ಲ ಪೇಂಟಿಂಗ್ ಮಾಡಿಸಿ ಚೆನ್ನಾಗಿ ಬರುತ್ತೆ ವಿಡಿಯೋ ಅಂತ ಹೇಳ್ತಾ ಇದ್ದೀರಾ. ಸದ್ಯದರಲ್ಲೇ ನೋಡೋಣ ಅಂತ ಇದ್ದೀನಿ. ಏನೇ ವಿಷಯ ಇದ್ರೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಂದರೆ ಇವಾಗೇನು ಪೇಂಟ್ ಮಾಡ್ಸೋಕ್ಕೇನು ಹೋಗಲ್ಲ. ನಾವು ಅದನ್ನು ಏನು ಮಾಡ್ತೀವಿ ಅಂತಂದರೆ, ಮಾಮೂಲಿ ಬಣ್ಣ ಬರುತ್ತೆ ಒಂದು ಟೈಮ್, ಈ ಟೈಮ್ ದೀಪಾವಳಿಗೆ ನಾನು ಬಣ್ಣ ಹೊಡೆಯುವಾಗ ತೋರಿಸ್ತೀನಿ ನಿಮಗೆ. ಅದಕ್ಕೆ ಸ್ವಲ್ಪ ಸಮ್ ಅಂತ ಬರುತ್ತೆ, ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಗಮ್ ಹಾಕ್ಕೊಂಡು ಹೊಡಿತೀವಿ. ಹಾಗಾಗಿ ಅದು ಪೇಂಟ್ ಮಾಡಿದ್ದಾರೆ ಅಂತ ಅನಿಸಲ್ಲ. ಮಣ್ಣಿನ ಗೋಡೆ ಅಲ್ವಾ, ಸುಣ್ಣ ಬಳಿತೀವಲ್ಲ, ಸೇಮ್ ಟು ಸೇಮ್ ಅದೇ ಥರನೇ ಮಾಡೋದು. ಅಂದರೆ ಇಲ್ಲಿ ಸುಣ್ಣಕ್ಕೇ ಸ್ವಲ್ಪ ಬಣ್ಣ ಹಾಕ್ಕೊಂಡು ಬಳಿತೀವಿ ಅಷ್ಟೇ. ಇವಾಗ ನೋಡ್ತಾ ಇರ್ಬೋದು, ಟೀ ಎಲ್ಲ ಮಾಡ್ಕೊಂಡು ಕುಡಿದು ತಿಂಡಿ ಕೂಡ ಮಾಡಿ ಹಸ್ಬೆಂಡ್ ಕೆಲ್ಸಕ್ಕೆ ಹೋದ್ಮೇಲೆ ಇವಾಗ ಪಾತ್ರೆಗಳನ್ನ ತೊಳ್ಕೊಂಡು ಬಂದು ಜೋಡಿಸ್ತಾ ಇದ್ದೀನಿ. ಇವತ್ತು ತಿಂಡಿ ಬಂದು ಪಲಾವ್ ಮಾಡಿದ್ದೆ ಅಂತ ಅನಿಸುತ್ತೆ. ತುಂಬ ದಿನ ಆಯ್ತಲ್ವ ವಿಡಿಯೋ ಮಾಡಿ, ಹಾಗಾಗಿ ಇವಾಗ ನೋಡ್ತಾ ಇರ್ಬೋದು ಪಾತ್ರೆಗಳನ್ನೆಲ್ಲ ಜೋಡಿಸ್ತಾ ಇದ್ದೀನಿ. ಇನ್ಮೇಲೆ ಡೈಲಿ ವಿಡಿಯೋ ಹಾಕ್ತಾ ಇರ್ತೀನಿ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ.
Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಏನಪ್ಪ ಟಾಪಿಕ್ ಅಂತಂದರೆ, ನಾನು ಯೂಟ್ಯೂಬ್ನ ಹೇಗೆ ಸ್ಟಾರ್ಟ್ ಮಾಡಿದೆ ಅನ್ನೋದ್ರ ಬಗ್ಗೆ ತುಂಬ ಜನ ಕ್ವಶನ್ಸ್ನ ಕೇಳ್ತಾಯಿದ್ರು, ಯಾಕೆ ನಿಮಗೆ ಇದನ್ನು ಮಾಡಬೇಕು ಅಂತ ಅನ್ನಿಸ್ತು ಅಂತ. ಹಾಗಾಗಿ ಒಂದು ವಿಡಿಯೋ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ತುಂಬ ಜನ ಬಂದು ನಿಮ್ಮೂರು ಯಾವುದು, ನಿಮ್ಮೂರು ಯಾವುದು ಅಂತ ತುಂಬಾ ಕಮೆಂಟ್ಸ್ ಮಾಡ್ತಾಯಿದ್ದೀರಾ. ಅಂದರೆ ರೀಸೆಂಟಾಗಿ ಸಬ್ಸ್ಕ್ರೈಬ್ ಆಗಿರ್ತಾರಲ್ವ, ಆ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ದೀರಾ. ನಮ್ಮೂರು ಬಂದು ದಾವಣಗೆರೆ ಡಿಸ್ಟಿಕ್ ಬರುತ್ತೆ. ಗೊತ್ತಿಲ್ಲ ಗೊತ್ತಿಲ್ಲ ಅಂತಾರೆ ಕೆಲವೊಬ್ಬರು. ದಾವಣ ಅದಕ್ಕೆ ನಾನು ಜಿಲ್ಲೆ ಹೇಳ್ತಾ ಇದ್ದೀನಿ, ದಾವಣಗೆರೆ ಡಿಸ್ಟಿಕಲ್ಲಿ ಬರುತ್ತೆ ನಮ್ಮೂರು.
ಯೂಟ್ಯೂಬ್ ಜರ್ನಿ ಬಗ್ಗೆ ಹೇಳಬೇಕು ಅಂದರೆ ಹೇಗೆ ಸ್ಟಾರ್ಟ್ ಮಾಡಿದೆ ಅಂತ ಅಂದರೆ, ಮೊದಲು ಫಸ್ಟ್ ನಾನು ಡಿಗ್ರಿ ಮುಗೀತಲ್ಪ ನಂದು, ಮುಗಿದಾದ್ಮೇಲೆ ಮದುವೆ ಮುಗಿದು ಒಂದು ಎರಡು ತಿಂಗಳಿಗೆಲ್ಲ ಮದುವೆ ಆಗಿಬಿಟ್ಟೆ ನಾನು. ಅಂದರೆ ಆಗಸ್ಟ್ ತಿಂಗಳಲ್ಲಿ ಮುಗೀತು ನಂದು, ಎಲ್ಲ ಮುಗೀತು, ಓದೋದೆಲ್ಲ ಮುಗೀತು. ಸೆಪ್ಟೆಂಬರು ಅಕ್ಟೋಬರ್ ತಿಂಗಳಲ್ಲಿ ನಾನು ಮದುವೆ ಆದೆ. ಅಕ್ಟೋಬರ್ ಐದನೇ ತಾರೀಕು ಮದುವೆ ಆದೆ. ಮದುವೆ ಆಗದಾದ್ಮೇಲೆ ಕೆಲ್ಸಕ್ಕೆ ಹೋಗಬೇಕಲ್ವ ಫಸ್ಟ್. ಈಗ ಎಜುಕೇಷನ್ ಮುಗಿದ್ಮೇಲೆ ಕೆಲಸನೇ ಅಲ್ವಾ ಮತ್ತೆ. ಈಗ ಓದಿರೋದಕ್ಕೂ ಮನೇಲಿರೋದಕ್ಕೂ ಆಗಲ್ಲ. ಹಾಗಾಗಿ ಅನ್ನಿಸ್ತು ಏನಾದರೂ ಕೆಲಸ ಮಾಡಬೇಕು ಅಂತ. ಆವಾಗ ಏನು ಮಾಡಿದೆ ಅಂತಂದರೆ, ನಮ್ಮ ಮನೆಯವರು ಒಂದು ಹತ್ರ ಕೆಲಸಕ್ಕೆ ಕೇಳ್ಕೊಂಡು ಬಂದರು ನನಗೆ. ಅಂದರೆ ಫೋಟೋಶಾಪ್ ಫೋಟೋ ಸ್ಟುಡಿಯೋದಲ್ಲಿ ಕಂಪ್ಯೂಟ್ರ್ ಕಲ್ತಿದ್ನಲ್ವ ನಾನು, ಹಾಗಾಗಿ ಎಡಿಟಿಂಗ್ ಮಾಡೋದು, ಫೋಟೋನ ಎಡಿಟ್ ಮಾಡಿಬಿಟ್ಟು ಕೊಡೋದು, ಅದನ್ನು ಕೆಲಸ ಕೇಳ್ಕೊಂಡು ಬಂದರು. ಬಂದಾದಮೇಲೆ ನನಗೇನಾಯಿತು ಅಂತಂದರೆ, ಫಸ್ಟ್ ನಾನು ಫಸ್ಟಿಂದನೂ ಯಾವಾಗಲೂ ಅಷ್ಟೇ, ನಾನು ಇವಾಗ ಏನು ನಾನು ಹುಟ್ಟಿದಾಗಿಂದ ನಾನು ಕಾಲೇಜ್ ಓದಿದ್ದೀನಿ ಅಂತಂದರೆ ಅಲ್ಲಿವರೆಗೂ ನನ್ನ ಮೈಂಡ್ ಅಷ್ಟು ಇದಿಲ್ಲ. ಯಾಕಂದರೆ ನಾನು ಕಾಲೇಜ್ಗೆ ಹೋಗೋದು, ಮನೆಗೆ ಬರೋದು ಅಷ್ಟೇ ಬಿಟ್ಟರೆ ಮತ್ತು ಈ ಹೊರಗಡೆ ಫ್ರೆಂಡ್ಸ್ ಜೊತೆ ಸುತ್ತಾಡೋದು, ಹೊರಗಡೆ ಹೋದಾಗ ಹೇಗಿರಬೇಕು, ಹೆಂಗೆ ಹೇಗೆ ಮಾತಾಡಬೇಕು, ಯಾವ ಥರ ಜನರ ಜೊತೆ ಬೆರಿಬೇಕು, ಅದೆಲ್ಲ ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಅಂದರೆ ಬರೇ ನನಗೇನು ಕಾಲೇಜಿಗೆ ಹೋಗೋದು, ಮನೆಗೆ ಬರೋದು, ಕಾಲೇಜಿಗೆ ಹೋಗೋದು, ಮನೆಗೆ ಬರೋದು ಬಿಟ್ಟರೆ ನಾನು ಇನ್ನೇನು ಯಾವತ್ತೂ ಮಾಡಲಿಲ್ಲ. ಫ್ರೆಂಡ್ಸ್ ಜೊತೆ ಹೋಗೋದು, ಹೊರಗಡೆ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು ಯಾವುದೂ ಮಾಡಲಿಲ್ಲ. ಮೇ ಬಿ ಆ ಥರ ಎಲ್ಲ ಮಾಡಬೇಕಿತ್ತು ಅಂತ ಅಂದ್ಕೊತೀನಿ. ಯಾಕಂದರೆ ಜನ್ರಲ್ ನಾಲೆಡ್ಜು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ನಾಲ್ಕು ಜನದ ಜೊತೆ ಬೆರೆತಾಗ ನಾಲ್ಕು ವಿಷಯಗಳು ನಮಗೆ ಗೊತ್ತಾಗತ್ತೆ. ಹೊರಗಡೆ ಏನು ನಡೀತಾ ಇದೆ, ಹೇಗಿರಬೇಕು, ಯಾರ ಜೊತೆ ಹೇಗೆ ಮಾತಾಡಬೇಕು, ಯಾವ ಥರ ಇರಬೇಕು ಅನ್ನೋದು ನಮಗೆ ಎಲ್ಲ ಗೊತ್ತಾಗತ್ತೆ. ನಾನೇನು ಮಾಡಿದೆ, ಕಾಲೇಜು ಮನೆ ಬಿಟ್ಟು ನಾನು ಯಾರ ಜೊತೆಗೂ ಸೇರ್ತಾ ಇರಲಿಲ್ಲ. ಯಾಕಂದರೆ ನಾನು ಬೇರೆ ಹ್ಯಾಂಡಿಕ್ಯಾಪ್ಟ್ ಅಲ್ವಾ, ಸ್ವಲ್ಪ ನಾನು ಯಾರ ಜೊತೆನೂ ಬೆರೆಯೋಕ್ಕೆ ಹೋಗ್ತಾ ಇರಲಿಲ್ಲ. ಅಂದರೆ ಇವಾಗ ಜೊತೆಗೆ ಬರಬೇಕು ಅಂದರೆ ಅವ್ರ ಸ್ಪೀಡಲ್ಲೇ ನಡಿಬೇಕು, ಆಗಲ್ಲ, ನಮ್ಮ ಕೈಲಿ ಆಗಲ್ಲ. ಹಾಗಾಗಿ ಏನು ಮಾಡ್ತಿದ್ದೆ ಅಂತಂದರೆ, ನಾನು ಯಾರ ಜೊತೆನೂ ಹೋಗ್ತಿರಲಿಲ್ಲ, ಯಾರ ಜೊತೆನೂ ಬರ್ತಿರಲಿಲ್ಲ. ಒಬ್ಬಳೇ ಹೋಗ್ತಿದ್ದೆ, ಒಬ್ಬಳೇ ಬರ್ತಿದ್ದೆ. ಒಬ್ಬಳೇ ಇರೋಕ್ಕೆ ನನಗೆ ಯಾವಾಗಲೂ ನಾನು ಒಬ್ಬಳೇ ಇರ್ತಿದ್ದಿದ್ದು. ಯಾರ ಜೊತೆನೂ ನಾನು ಜಾಸ್ತಿ ಬೆರೀತಾ ಇರಲಿಲ್ಲ. ಅಂದರೆ ನನಗೊಂಥರ ನಾನು ಈ ಥರ ಇದ್ದೀನಿ, ನಾನು ಈ ಥರ ಇದ್ದೀನಿ ಅನ್ನೋದು ಮೈಂಡಲ್ಲಿ ಫುಲ್ಲು ಕುತ್ಕೊಂಡ್ಬಿಟ್ಟಿತ್ತು. ಏನಪ್ಪ ಅಂತಂದರೆ, ನಮ್ಮ ಮನೆಯಲ್ಲೂ ಕೂಡ ನಾನು ಇವಳು ಈ ಥರ ಇದ್ದಾಳೆ ಇದ್ದಾಳೆ ಈ ಥರ ಇದ್ದಾಳೆ ಅಂತ ಏನು ಮಾಡಿದ್ರು, ನನಗೆಲ್ಲೂ ಹೊರಗಡೆ ಹೋಗೋಕ್ಕೆ ಬಿಡಲಿಲ್ಲ. ಅದೇನಾಯಿತು ಅಂದರೆ, ಇವತ್ತಿನವರೆಗೂ ಅಷ್ಟೇ ಎಲ್ಲೂ ಹೊರಗಡೆ ಹೋಗೋಕ್ಕೆ ಆಗ್ತಾಯಿಲ್ಲ. ಏನಾದರೂ ಕೆಲಸ ಮಾಡಬೇಕು ಅಂತ ನನ್ನ ಮೈಂಡಲ್ಲಿ ಬರುತ್ತೆ, ಬಟ್ ಭಯ, ಎಲ್ಲದಕ್ಕೂ ಭಯ.
ಈ ಥರ ನೆನೆಸ್ಕೊಂಡಾಗ ನನಗೆ ನಾನೇ ಎಮೋಷನಲ್ ಆಗೋದು ತುಂಬ. ನನ್ಗೆ ಯಾವಾಗಲೂ ಅಷ್ಟೇ, ನಾನು ಒಬ್ಬಳೇ ಇದ್ದಾಗ ಈ ಥರದ್ದೆಲ್ಲ ನೆನಪು ಮಾಡಿಕೊಂಡ್ರೆ ನನಗೆ ತುಂಬಾ ಅಳು ಬರುತ್ತೆ. ಯಾಕಂದರೆ ಎಷ್ಟೋ ಜನ ಹೆಣ್ಮಕ್ಳಿಗಾಗಲಿ ಯಾರಿಗೇ ಆಗಿರಲಿ ಇಂಡಿಪೆಂಡೆಂಟಾಗಿ ಜೀವನ ಮಾಡಬೇಕು ಅನ್ನೋದು ಎಲ್ರಿಗೂ ಇಷ್ಟ ಇರುತ್ತೆ. ಇಂಡಿಪೆಂಡೆಂಟಾಗಿ ಇರಬೇಕು ಅನ್ನೋದು. ಸ್ವಲ್ಪ ಸೌಂಡ್ ಜಾಸ್ತಿ, ನಮ್ಮ ಮನೆ ಹಿಂದ್ಗಡೆ ಸ್ವಲ್ಪ ಕೆಲಸ ಮಾಡ್ತಾ ಇದ್ದಾರೆ, ಹಾಗಾಗಿ ಡಿಸ್ಟರ್ಬ್ ಆಗತ್ತೆ. ಏನಪ್ಪ ಅಂದರೆ ಇಂಡಿಪೆಂಡೆಂಟಾಗಿ ಇರಬೇಕು ಅಂತ ಎಲ್ರಿಗೂ ಕೂಡ ಅನಿಸಿರುತ್ತೆ ಅಲ್ವಾ? ಹಾಗೆ ನನಗೂ ಕೂಡ ಆಸೆ ಇದೆ. ಏನೂ ಮಾಡೋಕ್ಕಾಗ್ತಾಯಿಲ್ಲ. ಕೆಲವೊಂದು ಟೈಮು ಧೈರ್ಯ ತೊಗೋಬೇಕು, ತೊಗೊಂಡು ಹೋಗಬೇಕು ಅಂತ ಎಷ್ಟೋ ಕೆಲ್ಸಕ್ಕೆ ಹೋಗಿದ್ದೀನಿ, ಆದರೂ ಅಲ್ಲಿ ನನಗೆ ಮಾಡೋಕ್ಕಾಗಿಲ್ಲ. ಅದು ಯಾಕೆ ಅಂತ ನನಗೂ ಇನ್ನೂ ಅರ್ಥ ಆಗಿಲ್ಲ. ಅದೇ ಮಿಸ್ಟೇಕ್ ಅಂತ ಅಂದ್ಕೊತೀನಿ ನಾನು. ಒಬ್ಬಳೇ ಇದ್ದಿದ್ದು, ಒಬ್ಬಳೇ ಬೆಳೆದಿದ್ದು ಅದೇ ಮಿಸ್ಟೇಕ್ ಅಂತ ಅಂದ್ಕೊತೀನಿ. ದಯವಿಟ್ಟು ವಿಡಿಯೋ ಯಾರಾದರೂ ನೋಡ್ತಾ ಇರೋರು ಅವ್ರ ಮಕ್ಕಳು ಈ ಥರ ಇದ್ದರೆ ಜಾಸ್ತಿ ಸ್ವಲ್ಪ ಜನದ ಜೊತೆಗೆ ಬೆರೆಯೋಕ್ಕೆ ಹೇಳಿ, ಸ್ವಲ್ಪ ಎಲ್ಲ ನಾಲೆಡ್ಜನ್ನ ತಿಳ್ಕೊಳ್ಳೋಕೆ ಹೇಳಿ, ಆವಾಗ ಚೆನ್ನಾಗಿ ಇರ್ಬೋದು ಮುಂದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆ ಹೇ ಅದನ್ನು ಹೇಗೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳೋಕ್ಕಾದರೆ, ಅದೇ ಹೇಳಿದ್ನಲ್ಲ, ಫಸ್ಟ್ ಫೋಟೋ ಸ್ಟುಡಿಯೋಕ್ಕೆ ನಾನು ಕೆಲ್ಸಕ್ಕೆ ಹೋಗಿದ್ದು, ಅಲ್ಲಿ ನಾನು ಮಾಡಲಿಲ್ಲ, ಅದನ್ನು ಬಿಟ್ಟೆ. ಅದನ್ನು ಬಿಟ್ಟಾದಮೇಲೆ ಏನಾಯಿತು ಅಂತಂದರೆ, ಮತ್ತೆ ಒಂದು ಕಡೆ ಕೆಲ್ಸಕ್ಕೆ ಹೋದೆ, ಅದು ಆಗಲಿಲ್ಲ. ನೆಕ್ಸ್ಟ್ ಏನು ಮಾಡಿದೆ ಅಂತಂದರೆ, ಧರ್ಮಸ್ಥಳ ಸಂಘ ಬರುತ್ತಲ್ವ, ಅದರಲ್ಲಿ ಸೇರಿಕೊಂಡೆ, ಮಾಡೋಣ ಅಂಥೇಳಿ. ಅದೇನಾಯಿತು ಅಂದರೆ, ಈ ಜನದ ಅದನ್ನು ಜನದ ಜೊತೆಗೇ ಮಾತಾಡೋದು, ಜನದ ಜೊತೆಗೇ ಯಾವುದೇ ಕೆಲಸ ಆದ್ರೂ ನಾವು ಜನದ ಜೊತೆಗೆ ಮಾಡಬೇಕು. ನಾನು ಒಂದು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂದರೆ ಅದನ್ನು ಕೂಡ ನಾನು ಜನದ ಜೊತೆಯೇ ಮಾಡಬೇಕು. ಏನಾಯಿತು ಅಂದರೆ ಅದನ್ನು ಬಿಟ್ಟೆ, ನನ್ನ ಕೈಲಿ ಅದೂ ಆಗಲಿಲ್ಲ. ಒಬ್ಬರು ಮೇಡಮ್ ಇದ್ದರು ಆವಾಗ ಪಾಪ, ಅವರು ಸುಮ್ಮನೆ ಹೇಳಬಾರ್ದು, ನಿನಗೆ ತುಂಬ ಕಷ್ಟ ಇದೆ, ನೀನು ನೋಡಿದ್ರೆ ಈ ಥರ ಮದುವೆ ಆಗಿರೋದು, ಚೆನ್ನಾಗಿ ಜೀವನ ಮಾಡಬೇಕು, ಹಾಗೆ ಹೀಗೆ ಅಂತೇಳ್ಬಿಟ್ಟು ಪಾಪ ಕೆಲ್ಸಕ್ಕೆ ಸೇರಿಸ್ಕೊಂಡಿದ್ರು ಅವರು. ಬಟ್ ನನಗೆ ಅದು ಮಾಡೋಕ್ಕಾಗಲಿಲ್ಲ ಅಂತ ನಾನು ಬಿಟ್ಟೆ. ಅದು ಬಿಟ್ಟಾದಮೇಲೆ ಏನು ಮಾಡಿದೆ, ಸೊ ಅವಾಗ ಏನಾಯಿತು ಅಂದರೆ ಅವರಿಗೆ ಸ್ವಲ್ಪ ಸಿಟ್ಟು ಬಂತು, ಕೆಲಸ ಇಷ್ಟು ಹೇಳಿದ್ರೂ ಮಾಡಲಿಲ್ವಲ್ಲ ಅಂಥೇಳಿ. ಆಮೇಲೆ ನನಗೆ ಅನ್ನಿಸ್ತು, ಎಲ್ಲರೂ ಒಂಥರ ಹಿಂಗೆ ಕೆಲ್ಸಕ್ಕೆ ಸೇರ್ತಾಳೆ ಬಿಡ್ತಾಳೆ, ಕೆಲ್ಸಕ್ಕೆ ಸೇರ್ತಾಳೆ ಬಿಡ್ತಾಳೆ, ಯಾವ ಕೆಲಸನೂ ಆಗಲ್ಲ ಇವಳಿಂದ, ಏನೂ ಮಾಡೋಕ್ಕಾಗಲ್ಲ ಇವಳಿಂದ, ಇವಳು ಹೀಗೆ ಹಾಗೆ ಅಂತ ಎಲ್ಲರೂ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸರಿ, ಏನು ಮನೇಲಿದ್ದು ಮನೇಲಿದ್ದು ಏನಾದರೂ ನಾನು ಮಾಡಬೇಕಲ್ಲ, ಏನಾದರೂ ಒಂದು ಸಾಧನೆ ಅನ್ನೋದು ನಾನು ಮಾಡಬೇಕಲ್ಲ, ನಾನು ನಾಲ್ಕು ಜನಕ್ಕೆ ಗೊತ್ತಾಗಬೇಕು, ಓ ಈ ಥರ ಈ ಥರ ಅಂತ ನಾನು ಅನ್ನಿಸ್ಕೋಬೇಕು ಅಂತ ನನ್ನ ಮೈಂಡಿಗೆ ಬಂತು. ಆವಾಗ
ಹಾಂ, ನಾನು ಆಯ್ಕೆ ಮಾಡ್ಕೊಂಡಿದ್ದೆ ಯೂಟ್ಯೂಬು. ಇನ್ಸ್ಟಾಗ್ರಾಮಲ್ಲೂ ಚೆನ್ನಾಗಿ ರೀಲ್ಸ್ ಮಾಡ್ತಿದ್ದೆ ಆವಾಗೆಲ್ಲ. ಅಂದರೆ ಇನ್ಸ್ಟಾಗ್ರಾಮ್ದು ಅಷ್ಟು ನಾನು ನಿಗಾ ವಹಿಸ್ತಿರ್ಲಿಲ್ಲ, ಬಟ್ ಯೂಟ್ಯೂಬ್ಗೆ ಜಾಸ್ತಿ ಒತ್ತು ಕೊಡ್ತಾ ಇದ್ದಿದ್ದು. ಹಾಗೆ ಮಾಡ್ತಾಯಿದ್ದೆ. ಒಂದು ನಾಲ್ಕು ವರ್ಷ ಮಾಡಿದೆ ಯೂಟ್ಯೂಬು. ನಮ್ಮಂಥವ್ರಿಗೆಲ್ಲ ಸೆಟ್ ಆಗಲ್ಲ, ಎಲ್ಲರೂ ಅದನ್ನೇ, ನಮ್ಮ ಮನೆಯವ್ರು ಕೂಡ ಅದನ್ನೇ ಹೇಳ್ತಿದ್ರು, ಯಾರು ನೋಡ್ತಾರೆ ಎಲ್ಲ ಇವಾಗ ರಿಚ್ ಆಗಿರೋರದ್ದೇ ವಿಡಿಯೋಗಳು ಜಾಸ್ತಿ, ಅದಕ್ಕೆ ಎಲ್ಲ ಚೆನ್ನಾಗಿರೋದು ಮೆಟೀರಿಯಲ್ಸ್ ಎಲ್ಲ ಬೇಕು, ಹಾಗಿರಬೇಕು ಹೀಗಿರಬೇಕು, ಆ ಥರ ಇದ್ದರೆ ಮಾತ್ರ ವಿಡಿಯೋಸ್ನ ಓಡ್ತವೆ, ನೋಡ್ತಾರೆ ಅಂತ ಹೇಳ್ತಾಯಿದ್ರು. ಹೌದು ಅಂತ ನನ್ನ ಮೈಂಡಿಗೂ ಅನಿಸಿತ್ತು. ಇವನ್ ನಮ್ಮ ಮನೇಲಿ ಕೂಡ, ನಮ್ಮ ಅಮ್ಮನ ಮನೇಲಿ ಕೂಡ ಅದೇ ಹೇಳ್ತಿದ್ರು, ಯಾರು ನೋಡ್ತಾರೆ ನಿನ್ನ ವಿಡಿಯೋ ಎಲ್ಲ ಆ ಥರ ಮಾಡೋಕ್ಕೆ ಹೋದರೆ, ಸುಮ್ಮನೆ ಅದನ್ನು ಬಿಟ್ಟು ಬೇರೆ ಯಾವುದಾದ್ರೂ ಕೆಲಸ ನೋಡ್ಕೊ ಅಂತ ಹೇಳ್ತಾಯಿದ್ರು. ಕೆಲಸ ನೋಡ್ಕೊಳ್ಳೋಕ್ಕೆ ನನಗೂ ಆಸೆ, ಆದರೆ ಮಾಡೋಕ್ಕಾಗಲ್ಲ, ಮನ್ಸು ಬರಲ್ಲ, ಮೈಂಡಲ್ಲಿರಲ್ಲ. ನನ್ನ ಪ್ರಾಬ್ಲಮ್ ನನಗೆ ಅಲ್ವಾ, ಹೇಳಿದ್ರೆ ಯಾರಿಗೂ ಅರ್ಥ ಆಗಲ್ಲ. ಆಮೇಲೆ ಸರಿ ನೋಡೋಣ ಅಂತ ಮಾಡ್ತಾ ಇದ್ದೆ. ಹಂಗೆ ಒಂದು ನಾನು ಯೂಟ್ಯೂಬಲ್ಲಿ ವಿಡಿಯೋ ಹಾಕೋದು ಬಿಡಲೇ ಇಲ್ಲ. ಒಂದು ಸ್ವಲ್ಪ ದಿನ ಏನು ಮಾಡಿದೆ, ಅವಾಗ ಒಂದು ಸ್ವಲ್ಪ ದಿನ ಬಿಟ್ಟಿದ್ದೆ. ಅಂದರೆ ಬಿಟ್ಟು ಬಿಟ್ಟಿದ್ದೆ ಅಂತಂದರೆ ವಾರದಲ್ಲಿ ಒಂದು ಎರಡು ವಿಡಿಯೋ ಅಂತೂ ಅಪ್ಲೋಡ್ ಮಾಡೇ ಮಾಡ್ತಿದ್ದೆ ನಾನು. ಹಾಗೆ ಸ್ವಲ್ಪ ದಿನ ಬಿಟ್ಟೆ, ಮತ್ತೆ ಸ್ವಲ್ಪ ದಿನ ಸ್ಟಾರ್ಟ್ ಮಾಡಿದೆ. ಅಕ್ಟೋಬರಲ್ಲಿ ಕೈ ಹಿಡೀತು ಯೂಟ್ಯೂಬು, ನಾಲ್ಕನೇ ವರ್ಷಕ್ಕೆ ಕೈ ಹಿಡೀತು. ಜನವರಿಲಿ ನನಗೆ ಪೇಮೆಂಟ್ ಬಂತು, ಯೂಟ್ಯೂಬಿಂದ ಪೇಮೆಂಟ್ ಬಂತು. ಆವಾಗ ಒಂದು ಖುಷಿ ಆಯಿತು, ಏನೋ ಒಂದು ನಾನು ಸಾಧನೆ ಮಾಡಿದ್ದೀನಿ ಅಂಥೇಳಿ. ಏನಾಯಿತು, ಜನಗಳೆಲ್ಲ ನನ್ನನ್ನು ಗುರುತಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರು, ನಮ್ಮಣ್ಣನಾಗಿರ್ಬೋದು, ನಮ್ಮ ಮನೆಯವ್ರನ್ನಾಗಿರ್ಬೋದು. ನಾನು ನಿಜವಾಗ್ಲೂ ನನ್ನ ಸುರುವನ್ನೇ ಊರಲ್ಲೇ ನನಗೆ ನಾನು ಕೆಲವೊಬ್ಬರಿಗೆ ನಾ ನಾ ಈ ಹುಡುಗಿ ನಮ್ಮೂರವಳೇ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಜನಕ್ಕೆ ನಾನು ಗೊತ್ತಾಗಿದ್ದೀನಿ. ಹಾಗೆ ನಾವು ಎಲ್ಲಾದರೂ ಹೊರಗಡೆ ಹೋದಾಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋರು ಸಿಗ್ತಾರೆ, ಚೆನ್ನಾಗಿ ವಿಡಿಯೋ ಮಾಡ್ತೀರಾ ನೀವು ಅಂತ ಹೇಳ್ತಾರೆ. ಅದೇ ನನಗೆ ಖುಷಿ. ನಮ್ಮ ಮನೆಯವ್ರಿಗೆ ಕೂಡ ಸಿಗ್ತಾರೆ, ಫೋಟೋ ಎಲ್ಲ ತೆಗೆಸ್ಕೊಳ್ತಾರೆ ನಮ್ಮ ಹತ್ರ. ಅದೇ ನನಗೆ ಇವಾಗ ಅನಿಸುತ್ತೆ ಖುಷಿ ಅಂತ. ಇತ್ತೀಚೆಗೆ ಏನಾಗಿದೆ ಅಂದರೆ ಸ್ವಲ್ಪ ಬ್ಯಾಡ್ ಕಮೆಂಟ್ಸ್ಗಳು ಮಾಡೋರು ಜಾಸ್ತಿ. ಈಗ ಈ ಥರ ವಿಡಿಯೋಗಳನ್ನ ನಾವು ಮಾಡ್ತಾ ಇರ್ತೀವಲ್ವ, ಸ್ವಲ್ಪ ನಿಮ್ಮ ಕೈಲಿ ಸಪೋರ್ಟ್ ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ದಯವಿಟ್ಟು ಯಾರು ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಏನೋ ಒಂದು ಮಾಡ್ತಾಯಿದ್ದೀವಿ ಅಂತಂದರೆ ಅದನ್ನು ಕಷ್ಟಪಟ್ಟೇ ಮಾಡ್ತಾಯಿರ್ತೀವಿ, ಕೆಲಸ ಇಲ್ಲದೆ ಯಾವುದನ್ನು ಮಾಡ್ತಾಯಿರಲ್ಲ. ದಿನ ನಿಂದಿದೆ ದಿನ ನಿಂದಿದೆ ಅಂತ ಒಬ್ಬರು ಕಮೆಂಟ್ ಹಾಕ್ತಾ ಇರ್ತಾರೆ, ಶೋಭಾ ಸುನಿಲ್ ಅಂತ ಬರುತ್ತೆ ಅವ್ರದ್ದು ಅಕೌಂಟು. ಅವರಿಗೆ ನನ್ನ ಮೇಲೆ ಏನು ದ್ವೇಷ ಅಂತ ನಂಗೆ ಅರ್ಥ ಆಗಿಲ್ಲ. ಇವತ್ತಿಗೂ ನಾನು ಯಾರ ಹತ್ರನೂ ದ್ವೇಷ ಕಟ್ಕೊಂಡೋಳು ಅಲ್ಲ, ಬೆಳೆಸ್ಕೊಂಡೋಳು ಅಲ್ಲ.
ನನ್ನ ಮೈಂಡ್ ಯಾವ ಥರ ಅಂದರೆ, ಇರೋದು ನಾಲ್ಕು ದಿವಸ ಎಲ್ಲರ ಜೊತೆ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ. ನಾನು ಯಾರಿಗೂ ಏನೂ ದ್ರೋಹ ಮಾಡಿಲ್ಲ, ಆದರೂ ಅವರು ಆ ಥರ ಎಲ್ಲ ಕಮೆಂಟ್ ಹಾಕ್ತಾಯಿರ್ತಾರೆ. ಕೆ ಏನಾಗುತ್ತೆ ಅಂದರೆ, ವಿಡಿಯೋಸ್ ಚೆನ್ನಾಗಿ ಓಡುವಾಗ ಈ ಥರದ್ದು ಬ್ಯಾಡ್ ಕಮೆಂಟ್ಸ್ಗಳು ಬಂದಾಗ ಏನಾಗುತ್ತೆ ಅಂತಂದರೆ, ನೋಡೋರು ಕೂಡ ನೋಡೋದಿಲ್ಲ ವಿಡಿಯೋ, ಆ ಥರ ಆಗತ್ತೆ. ದಯವಿಟ್ಟು ಹಾಗಾಗಿ ಯಾರೂ ಈ ಥರ ಮಾಡೋಕ್ಕೆ ಹೋಗಬೇಡಿ. ನೋಡಿ ಸಿಚುವೇಶನ್, ಕೆಲವೊಬ್ಬರು ಎಷ್ಟು ರಿಚ್ ಆಗಿರ್ತಾರೆ, ಅವರೆಲ್ಲ ವಿಡಿಯೋ ಮಾಡ್ತಾಯಿರ್ತಾರೆ. ಈಗ ನಮ್ಮಂಥವ್ರು ವಿಡಿಯೋ ಮಾಡುವಾಗ ಏ ಏನಾದರೂ ನಾನು ಹೇಳೋಕ್ಕೆ ಬಂದರೆ ದುಡ್ಡಿಗೋಸ್ಕರನೇ ಮಾಡ್ತೀರಾ ಅಂತ ಕೇಳ್ತೀರಾ. ಅದು ಏನೂ ಹೇಳೋಕ್ಕಾಗಲ್ಲ. ದುಡ್ಡು ದುಡ್ಡಿಗೋಸ್ಕರನೇ ಮಾಡೋದು, ಪ್ರತಿಯೊಬ್ಬರು ಮಾಡಿದ್ರೂ ಏನೇ ಒಂದು ಕೆಲಸ ನಾವು ಮಾಡ್ತಾಯಿದ್ದೀವಂದರೂ ದುಡ್ಡಿಗೋಸ್ಕರನೇ ಮಾಡೋದು. ಏ ನಂಗೆ ದುಡ್ಡು ಬರುತ್ತೆ ಅಂತ ನಾನು ಮಾಡಲಿಲ್ಲ, ಏ ನಾನು ಹಾಗೆ ಅಂತ ಮಾಡಲಿಲ್ಲ ಅಂತ ಅಲ್ಲ, ದುಡ್ಡು ಬರುತ್ತೆ ಅಂತಲೇ ಮಾಡಿರ್ತಾರೆ. ಯಾರೇ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರು ಏನೇ ಮಾಡಿದ್ರು ದುಡ್ಡು ಬರುತ್ತೆ ಅಂತಲೇ ಮಾಡಿರ್ತಾರೆ, ದುಡ್ಡು ಬರಲ್ಲ ಅಂತ ಯಾರೂ ಮಾಡಿರಲ್ಲ. ಅದ್ರ ಜೊತೆ ನೇಮು ಫೇಮು ಕೂಡ ಬರುತ್ತೆ ಅಲ್ವಾ? ಅಂದರೆ ಹೊರ್ಗಡೆ ನ ಹೋದಾಗ ನಾಲ್ಕು ಜನ ಕಂಡುಹಿಡಿತಾರೆ, ಒಂಥರ ನಮಗೂ ಏನೋ ಹೆಮ್ಮೆ ಅಂತ ಅನಿಸುತ್ತೆ. ಕೆಲವೊಬ್ರನ್ನೆಲ್ಲ ನಾನು ನೋಡಿದ್ದೀನಿ ಯೂಟ್ಯೂಬರ್ಸ್ದು, ಎಲ್ಲ ಕಡೆ ಕರೆದು ಈ ಕೊಲಾಬ್ರೇಷನ್ಸ್ ಎಲ್ಲ ಮಾಡಿಸ್ತಾ ಇರ್ತಾರೆ. ಎಷ್ಟು ಚೆನ್ನಾಗಿ ಅನಿಸುತ್ತೆ ಆ ಥರದ್ದೆಲ್ಲ ಮಾಡಿಸ್ದಾಗ. ಓ ಎಲ್ರಿಗೂ ಇಷ್ಟು ಜನಕ್ಕೆ ಗೊತ್ತಾಗಿದ್ದೀವಿ, ಈ ಥರ ಇದ್ದೀವಿ, ನಾವು ಈ ಥರ ಮಾಡ್ಬೋದು ಅಂತೇಳಿ ನಮಗೂ ಅಂತ ಇದು ಖುಷಿ ಅಂತ ಅನಿಸುತ್ತೆ. ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋದ್ರಿಂದ ಈ ಟಿ ವಿ ಶೋಗಳಿಗೆಲ್ಲ ಸೆಲೆಕ್ಟ್ ಆಗ್ತಾ ಇರ್ತಾರಲ್ವ, ಆ ಥರ ಆದರೆ ನಮಗೂ ಖುಷಿ ಅಲ್ವಾ? ಹಾಗಾಗಿ ಇದನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ. ನೀವು ಅದಕ್ಕೋಸ್ಕರನೇ ಮಾಡಿದ್ರಾ ಇದಕ್ಕೋಸ್ಕರನೇ ಮಾಡಿದ್ರಾ ಅಂತ ಅಲ್ಲ, ಎಲ್ಲ ಅಷ್ಟೇ. ಯಾರೇ ಏನೇ ಕೆಲಸ ಮಾಡಿದ್ರೂ ಬೆನಿಫಿಟ್ ಇಲ್ಲದೆ ಯಾರು ಯಾವ ಕೆಲಸನೂ ಮಾಡೋಕ್ಕೋಗಲ್ಲ. ನಮಗೇನಾದರೂ ಉಪಯೋಗ ಇದೆ ಅದರಿಂದ ಅಂದರೆ ಮಾತ್ರ ಎಲ್ಲರೂ ಕೆಲಸನ ಮಾಡ್ತಾರೆ ಹೊರತು ಖಾಲಿ ಪುಕ್ಸಟ್ಟೆ ಬಂದು ಯಾರು ಎಲ್ಲೂ ಏನೂ ಕೆಲಸ ಮಾಡಲ್ಲ. ಒಂದು ಅಲ್ಲೊಂದು ಎಲೆ ಬಿದ್ದಿದೆ ಅಂದರೂ ಕೂಡ ಯಾರೂ ಎತ್ತಿಡಲ್ಲ. ನಮಗೆ ಅದರಿಂದ ಹೆಲ್ಪ್ ಆಗಲ್ಲ ಅಂತಂದರೆ ಯಾರೂ ಕೂಡ ಆ ಕೆಲಸ ಮಾಡಲ್ಲ ಅಲ್ವಾ? ಕೆಲವೊಬ್ಬರು ಮೈಂಡ್ಸೆಟ್ ಹಾಗೇನೆ, ಓ ದುಡ್ಡಿಗೋಸ್ಕರನೇ ಮಾಡ್ತಾಯಿದ್ದೀಯಾ, ಅದು ಹೀಗೆ ಮಾಡ್ತಾಯಿದ್ದೀಯಾ, ನಿಂಗೆ ಮಾಡೋಕ್ಕೆ ಕೆಲಸ ಇಲ್ವಾ, ಬರೀ ಇದನ್ನೇ ತೋರಿಸ್ತೀಯಾ, ಬರೀ ನಿಂದು ಅಡುಗೆ ರೂಮೇ ತೋರಿಸ್ತೀಯಾ, ಹೀಗೆ ಮಾಡ್ತೀಯಾ ಹಾಗೆ ಮಾಡ್ತೀಯಾ ಅಂತ ಕಮೆಂಟ್ ಹಾಕ್ತಾ ಇರ್ತಾರೆ. ಅದು ಅವ್ರವ್ರ ಇಷ್ಟ, ಏನೂ ಮಾಡೋಕ್ಕಾಗಲ್ಲ. ಈಗ ಒಂದು ನಾನು ಈ ಸೋಷಿಯಲ್ ಮೀಡ್ಯಾದಲ್ಲಿ ಈಗ ಇದ್ದೀನಿ ಅಂತ ಅಂದಾಗ ಒಳ್ಳೆಯದನ್ನು ಸ್ವೀಕರಿಸ್ಬೇಕಾಗತ್ತೆ, ಕೆಟ್ಟದ್ದನ್ನು ಸ್ವೀಕರಿಸ್ಬೇಕಾಗತ್ತೆ. ಅದನ್ನು ನಾನು ಆ್ಯಕ್ಸೆಪ್ಟ್ ಮಾಡ್ಕೊಳ್ತೀನಿ, ಮಾಡ್ಕೊಳ್ಳಲ್ಲ ಅಂತಲ್ಲ. ಬಟ್ ಅದರಿಂದ ನನಗೆ ಸ್ವಲ್ಪ ತೊಂದರೆ ಆಗ್ತಾಯಿದೆ ಅಂತ ಅಷ್ಟೇ ನಾನು ಹೇಳಿದ್ದು.
ಇನ್ನು ಕೆಲವೊಬ್ಬರು ಹೇಗೆ ಅಂದರೆ ಸಪೋರ್ಟ್ ಮಾಡಿ ಈಗ ಅದನ್ನು ಕೆಲವೊಬ್ಬರಿಗೆ ಅಂತ ಆ ಥರ ಮೈಂಡ್ಸೆಟ್ ಬರುತ್ತೆ. ನನಗೂ ಕೆಲವೊಂದು ವಿಡಿಯೋಗಳು ನಾನು ಮುಂಚೆ ನೋಡುವಾಗ ಏನು ಅನಿಸ್ತಿತ್ತು, ಫಸ್ಟ್ ನಾನು ಓದೋದೇ ಕಮೆಂಟ್ ಓದ್ತಿದ್ದದ್ದು. ಆವಾಗೆಲ್ಲ ನನಗೆ ಯೂಟ್ಯೂಬ್ ಬಗ್ಗೆ ಗೊತ್ತಿರಲಿಲ್ಲಲ್ಲ. ಯೂಟ್ಯೂಬ್ ಚಾನಲ್ ಯಾವುದಾದ್ರೂ ಒಂದು ನೋಡ್ತಾ ಇದ್ದೀನಿ ಅಂದಾಗ ಫಸ್ಟ್ ನಾನು ಕಮೆಂಟನ್ನೇ ನೋಡ್ತಾ ಇದ್ದಿದ್ದು. ಎಲ್ಲರೂ ಮೈಂಡ್ಸೆಟ್ ಅದೇ ಥರನೇ ಇರುತ್ತೆ. ಈಗ ಯಾವುದಾದ್ರೂ ಒಂದು ಎರಡು ಮೂರು ಬ್ಯಾಡ್ ಕಮೆಂಟ್ಸ್ ಬಂದಿತ್ತು ಅಂತಂದರೆ, ಓ ಸರಿ ಇಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿ ಮತ್ತೆ ಬೇರೆ ಇದನ್ನು ಓಪನ್ ಮಾಡೋದು, ಆ ಥರದ ಮೈಂಡ್ಸೆಟ್ ಎಲ್ರಿಗೂ ಇರುತ್ತೆ. ಅದು ಏನು ಮಾಡೋಕ್ಕಾಗಲ್ಲ. ಹೀಗೆ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಕೊಂಡು ಬಂದೆ. ಯೂಟ್ಯೂಬಲ್ಲಿ ಸಕ್ಸಸ್ ಕೂಡ ಆದೆ ನಾನು. ಆದರೆ ಇತ್ತೀಚೆಗೆ ಯಾಕೋ ವ್ಯೂಸ್ ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತಾ ಇದೆ. ನೋಡೋಣ, ಆದರೂ ಯೂಟ್ಯೂಬ್ನ ಬಿಡಲ್ಲ ನಾನು. ವಾರದಲ್ಲಿ ಒಂದು ಎರಡು ಮೂರು ವಿಡಿಯೋನಾದರೂ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ, ನನ್ನ ಹಣೆ ಬರದಲ್ಲಿ ಏನಿದೆಯೋ ಅದೇ ಆಗಲಿ ಅಂತ ಅಂದ್ಕೊತೀನಿ. ಏನು ಮಾಡೋಕ್ಕಾಗಲ್ಲ. ಒಂದೊಂದು ಟೈಮು ಟೈಮ್ ಯಾವ ಥರ ಹೋಗಿ ಯಾವ ಥರ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೂ ಪ್ರಯತ್ನ ಪಡ್ತಾಯಿದ್ದೀನಿ. ಎಲ್ಲಾದರೂ ಕೆಲ್ಸಕ್ಕೆ ಹೋಗಬೇಕು ಅಂತ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಆದರೆ ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಸ್ವಲ್ಪ ನಾನು ಮುಂದೆ ಹೋಗೋಣ, ಹಿಂಗೆ ಹೆದ್ರುಕೊಂತ ಕೂತ್ಕೊಂಡ್ರೆ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಒಂದು ಮಾಡೇ ಮಾಡ್ತೀನಿ ಸದ್ಯದರಲ್ಲಿ, ನೋಡೋಣ. ಇಷ್ಟೇ ಇವತ್ತಿನ ವಿಡಿಯೋ. ಇದೇ ರೀತಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಹೀಗೇನೆ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡ್ತಿದ್ದಂಗೆ ಪ್ಲೀಸ್ ಒಂದು ಲೈಕ್ ಕೊಡಿ.